ನೀಡಿದ್ದಾರೆ. ಇವತ್ತೆಲ್ಲ ನಾವು ಸ್ಮರಿಸಬೇಕಾಗಿದೆ. ಜೋರಾಗಿ ಜೋರಾಗಿ ಚಪ್ಪಾಳಿಗೆ ತಟ್ಟುವುದರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಛಾಯಾಗ್ರಹಣ ಸ್ಪರ್ಧೆಯ ವಿಜೇತರು.
ವಿಚಾರವಾಗಿ ನಾವು ಯಾವುದೇ ಸರ್ಕಾರಿ ಸೇವೆ ಸಲ್ಲಿಸಬೇಕಾದರೆ ಸಂವಿಧಾನ ಅಡಿಯಲ್ಲೇ ಕಾರ್ಯಕ್ರಮ ನಡೀತಾ ಇದ್ದೇವೆ. ಸಂವಿಧಾನದ ಅಡಿಯಲ್ಲೇ ಎಲ್ಲನೂ ಬ್ಯಾಕ್ಲಾಗ್ ಇರ್ಬೋದು, ಮತ್ತೊಂದದ್ದು ಇನ್ನೊಂದಿರ್ಬೋದು, ಈ ಸಂವಿಧಾನದ ಅಡಿಯಲ್ಲೇ ಎಲ್ಲನೂ ಭರ್ತಿ ಮಾಡಿಕೊಳ್ಳುವಂತ ಸಂವಿಧಾನ ಯಾಕೆ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬೇರೆ ಬೇರೆ ದೇಶಕ್ಕೆ ಹೋಗಿ ಸಂವಿಧಾನವನ್ನು ಬರೆದಂಥವರು. ಅದಕ್ಕಾಗಿ ನಾವು ಸಂವಿಧಾನದ ಅಡಿಯಲ್ಲೇ ಎಲ್ಲವೂ ನಡೀತಾ ಇದೆ.